ಕಾರ್ಯಕ್ರಮ ವೀಕ್ಷಿಸ್ತಾ ಇರುವ ಸಮಸ್ತ ವೀಕ್ಷಕರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದ್ದೀನಿ. ಇನ್ನು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಲಿದ್ದಾರೆ ಸ್ಪಿರಿಚುವಲ್ ಗುರು ಡಾಕ್ಟರ್ ವಿಷ್ಣುದತ್ತ ಗುರುಜಿಯವರು. ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಒಳಿತಾಗ್ಲಿ.
ವೀಕ್ಷಕರ ಪರವಾಗಿ ತಮ್ಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಧನ್ಯವಾದಗಳಮ್ಮ.
ಹಬ್ಬದ ದಿನ ತುಂಬಾ ಜನಕ್ಕೆ ಮೂರನೇ ಶುಕ್ರವಾರ ಬಂದಿದೆ, ಆಚರಣೆ ಮಾಡ್ಬೇಕಾ ಬೇಡವಾ ಅನ್ನೋ ಗೊಂದಲದಲ್ಲಿದ್ದಾರೆ. ಆಲ್ರೆಡಿ ಕೆಲವರು ಆಚರಣೆ ಮಾಡ್ತಾ ಇದ್ದಾರೆ. ಇದೆಲ್ಲ ವಿಚಾರವಾಗಿ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ವೀಕ್ಷಕರಿಗೆ ವರಮಹಾಲಕ್ಷ್ಮಿ ಆಚರಣೆ ಹೇಗಿರ್ಬೇಕು ಇದೆಲ್ಲದರ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ತಮಗೆಲ್ಲರಿಗೂ ಕೂಡ ವರಗಳನ್ನು ದಯಪಾಲಿಸುವ ವರಮಹಾಲಕ್ಷ್ಮಿ ಕೃಪಾ ಕಟಾಕ್ಷ ಸಿದ್ಧಿರಸ್ತು. ಇನ್ನು ಈ ವಿಶ್ವಾವಸುನಾಮ ಸಂವತ್ಸರದ ದಕ್ಷಿಣಾಯನದ ಶ್ರಾವಣ ಮಾಸ ಶುಕ್ಲ ಪಕ್ಷ. ಇನ್ನು ನಮಗೆ ಈ ತಿಥಿ ವಾರ ನಕ್ಷತ್ರ ಗೌಣ. ಕೆಲವೊಂದು ಪೂಜೆಗಳಿಗೆ, ಕೆಲವೊಂದು ವ್ರತಗಳಿಗೆ ಈ ತಿಥಿ ವಾರ ನಕ್ಷತ್ರ ನೋಡಲೇಬೇಕಾಗಿರುತ್ತದೆ. ಅದಕ್ಕೆ ನಾನು ತಿಥಿಯನ್ನು ಹೇಳದೆ ನಿಮಗೆ ತಿಳಿಸ್ತಾ ಇರೋದೇನು ಅಂತಂದರೆ, ಕೆಲವರೆಲ್ಲ ಮಾತಾಡ್ತಾರೆ, ಎರಡನೇ ಶನಿವಾರನೇ ಎರಡನೇ ಶುಕ್ರವಾರನೇ ನಾವು ಮಾಡ್ತಿದ್ವಿ ವರಮಹಾಲಕ್ಷ್ಮಿ ಹಬ್ಬ ಅಂತ.
ಹೌದು,
ಶುಕ್ರವಾರ ಅನ್ನೋದನ್ನ ಮಾತ್ರ ತಲೆಗೆ ಹಾಕ್ಕೊಳ್ಳಿ, ಯಾರೋ ಏನೋ ಎಂದೋ ಹೇಳಿದ್ದನ್ನು ಅಲ್ಲ. ನೀವು ಸ್ವಲ್ಪ ವಿಮರ್ಶೆ ಮಾಡಿ, ನಿಮ್ಮಲ್ಲೂ ಕೂಡ ಪ್ರಶ್ನೆಗಳು ಬಂದರೆ ಅದಕ್ಕೆ ಸಮಾಧಾನವಾಗಿರೋಂಥ ಉತ್ತರ ಬಂದಿತ್ತು. ಅದಕ್ಕೆ ನಾನೇನು ತಿಳಿಸ್ತೀನಿ ಅಂತಂದರೆ, ನಮಗೆಲ್ಲ ಶಾಸ್ತ್ರ ಪ್ರಮಾಣ, ಆ ಶಾಸ್ತ್ರ ಪ್ರಮಾಣ ಆಗಿರೋದ್ರಿಂದ ಏನು ತಿಳಿಸ್ಬೇಕು ಅಂತಂದರೆ, ಪೌರ್ಣಮಿಯ ಹಿಂದಿನ ದಿನ ಯಾವ ಶುಕ್ರವಾರ ಬರುತ್ತೋ ಅದನ್ನು ಆಯ್ಕೆ ಮಾಡಬೇಕು ಅಂತ ಹೇಳುತ್ತೆ. ಅದು ಮೂರನೇ ವಾರವೋ ಎರಡನೇ ವಾರ ಬರುತ್ತೋ ಒಟ್ಟಾರೆ ಮಾಡಬೇಕು. ಇನ್ನು ಕೆಲವರು ಹೇಳ್ತಾರೆ ಮೂರನೇ ವಾರ ಏನೋ ಕೇಡು ಅಂತ. ಕೇಡು ಇಲ್ಲ, ಮೇಡು ಇಲ್ಲ, ಮಾಡು ನೀನಷ್ಟೇ. ಈ ಕಾರ್ಯಕ್ರಮವನ್ನು, ವ್ರತವನ್ನು ಪೂಜೆ ಅಂತ ಹೇಳಿದರೆ ಅದೊಂದು ರೀತಿಯ ಸಮಾಧಾನ. ಈ ವ್ರತ ಅನ್ನುವಾಗ ನೀವು ಮಾಡಬೇಕು ಅಂದರೆ ಕೆಲವೊಂದು ನಿಯಮಗಳಿದಾವೆ ಇಲ್ಲಿ. ಅಂತಹ ನಿಯಮಗಳ ಜೊತೆಗೆ ಈ ಒಂದು ವರಮಹಾಲಕ್ಷ್ಮಿನ, ಲಕ್ಷ್ಮಿ ಅಂತಂದ್ರೇನೆ ಇನ್ನು ಮಾಡಲೇಬೇಕಾಗಿರ್ತಕ್ಕಂತಹ ವ್ರತ. ಮನೆಯಲ್ಲಿ ಮಕ್ಕಳಾದಿಯಿಂದ ಹಿಡಿದು ಹಿರಿಯರು, ಇನ್ನು ಮನೆಯಲ್ಲಿ ದಂಪತಿಗಳು ಕುಳಿತು ಮಾಡುವಂಥ ಪೂಜೆ ಇದು. ನಾನು ತಿಳಿಸ್ತಿರ್ತೀನಿ ನಿಮಗೆ, ಈ ವರ ಅನ್ನೋ ಶಬ್ದ ಬರುವಂಥದ್ದು ವರ್ಷದಲ್ಲಿ ಎರಡು ಸಲ ಮಾತ್ರ. ಈಗ ಭಾದ್ರಪದ ಮಾಸದಲ್ಲಿ ಬರುತ್ತೆ, ಅದು ವರಸಿದ್ಧಿ ವಿನಾಯಕ ವ್ರತ.
ವಿನಾಯಕ
ಅದಕ್ಕೆ ಮೊದಲು ಬರ್ತಕ್ಕಂತಹದ್ದು VaramahalakshmiVratam.
ವರ
ಇನ್ಯಾವುದರಲ್ಲಿದೆ ತೋರಿಸಿ?
ಇಲ್ಲ ಗುರುಗಳೇ.
ಅದಕ್ಕಾಗಿ ಈ ವರಮಹಾಲಕ್ಷ್ಮಿ ಅಂತ ಬಂದಾಗ ನೀವು ಅನೂಚಾನಾಗಿ ತಪ್ಪದೇ ಮಾಡಲೇಬೇಕಾಗಿರುವಂಥದ್ದು ಬಹಳ ಮುಖ್ಯವಾಗಿ ಆ ವರಮಹಾಲಕ್ಷ್ಮಿನ ಆಡಿಕೊಂಡಾಡ್ತಕ್ಕಂತಹ ದಿನ. ಪ್ರತಿಯೊಬ್ಬರು ಕೂಡ ಖುಷಿಯಿಂದ ಸಂತೋಷವಾಗಿ ಮಾಡೋ ಹಬ್ಬ ಈ ವರಮಹಾಲಕ್ಷ್ಮಿ ಹಬ್ಬವಾಗಿರುತ್ತೆ.